Welcome to Karnataka Academy. So ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಕ್ಲಾಸಸ್ಗಳನ್ನು ಬೈ ಮಾಡ್ತಕ್ಕಂಥದ್ದು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಕರ್ನಾಟಕ ಅಕಾಡೆಮಿ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ತದನಂತರವಾಗಿ ಇದನ್ನು ನಿಮ್ಮ ಮೊಬೈಲಲ್ಲಿ ಓಪನ್ ಮಾಡ್ಬೋದು. ಹಾಗೆಯೇ ಇದು ನಿಮ್ಮ ಟ್ಯಾಬಲ್ಲಾಗಿರ್ಬೋದು ಅಥವಾ ಆನ್ಲೈನ್ ಡೆಸ್ಕ್ಟಾಪಲ್ಲಾಗಿರ್ಬೋದು, ಲ್ಯಾಪ್ಟಾಪಲ್ಲಿ ಈ ಒಂದು ಆ್ಯಪನ್ನು ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ಓಕೆ, ಸೊ ಈಗ ನಾನು ಈ ಒಂದು ಕೋರ್ಸನ್ನು ಬೈ ಮಾಡೋದಾದರೆ ಎರಡು ರೀತಿಯಾಗಿರ್ತಕ್ಕಂಥ ಕೋರ್ಸ್ ಬೈಯಿಂಗ್ ಆಪ್ಷನ್ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಮೊದಲನೇದಾಗಿ ನಿಮಗೆ ಮೆಂಬರ್ಸ್ ಕ್ಲಬ್ ಅಂತ ಇದೆ. ಅರ್ಥಾತ್ ಏನು ಅಂತ ಹೇಳಿದ್ರೆ, ನೀವು ಒನ್ ಇಯರ್ ಕೋರ್ಸನ್ನು ಪರ್ಚೇಸ್ ಮಾಡಬೇಕು ಅಂತಿದ್ದೀರಾ ಅಂತ ಹೇಳಿದ್ರೆ ಈ ಮೆಂಬರ್ಸ್ ಕ್ಲಬ್ಬನ್ನು ಜಾಯ್ನ್ ಆಗ್ಬೋದು. ಅರ್ಥಾತ್ ಪ್ಲಸ್ ಸಬ್ಸ್ಕ್ರಿಪ್ಷನ್ ಅಂತ ಹೇಳ್ಬಿಟ್ಟು ಅರ್ಥ ಇದರಲ್ಲಿ. ಸೊ ಇಲ್ಲಿ ನೀವು ಈ ಒಂದು ಕೋರ್ಸ್ನ ಫೀಸ್ ತೋರಿಸುತ್ತೆ, ಪರ್ ಮಂತ್ ನಿಮಗೆ ಎಷ್ಟು ಬೀಳುತ್ತೆ ಅಂತ ಹೇಳ್ಬಿಟ್ಟು. ಪರ್ ಮಂತ್ ನಿಮಗೆ ಐನೂರ ಎಂಬತ್ತ್ಮೂರು ರೂಪಾಯಿ ಇಪ್ಪತ್ತೈದು ಪೈಸಾ ನಿಮಗೆ ಈ ಒಂದು ಕೋರ್ಸಿಗೆ ತಗಲ್ತಕ್ಕಂಥದ್ದು. ಇದರಲ್ಲಿ ನಿಮಗೆ ಮಲ್ಟಿ ಬೆನಿಫಿಟ್ಸ್ಗಳು ಇದರಲ್ಲಿ ಸಿಗ್ತಾ ಇರ್ತವೆ. ಅಂದರೆ ಟೀಚಿಂಗ್ ಎಕ್ಸಾಮ್ ಕೆಟಗರಿ ಒಳಗಡೆ ಬರ್ತಕ್ಕಂತಹ ಎಲ್ಲ ಕೋರ್ಸಸ್ಗಳಾಗಿರ್ಬೋದು, ಅದರಲ್ಲಿ ಟೆಸ್ಟ್ ಸೀರೀಸ್ ಆಗಿರ್ಬೋದು, ಈಗ ಆಲ್ರೆಡಿ ರನ್ ಆಗ್ತಾ ಇರ್ತಕ್ಕಂಥ ಕೋರ್ಸಸ್ಗಳಾಗಿರ್ಬೋದು, ಅಥವಾ ಮುಂದೆ ಈ ಒಂದು ಕೆಟಗರಿ ಒಳಗಡೆ ಬರ್ತಕ್ಕಂಥ ಕೋರ್ಸಸ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಗೆ ಇದರಲ್ಲಿ ಸಿಗ್ತಾ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಮೆಂಬರ್ಸ್ ಕ್ಲಬ್ ಅಂತ ತೋರಿಸುತ್ತೆ. ಒಂದು ವರ್ಷದ ಅವಧಿ, ಫ್ರೀ ಮತ್ತು ಪ್ಲಸ್ ಕ್ಲಾಸಸ್ಗಳು ಸಿಗ್ತವೆ, ಮಾಕ್ ಟೆಸ್ಟ್ ಸೀರೀಸ್ಗಳು ಸಿಗ್ತವೆ, ಮುಂಬರ್ತಕ್ಕಂಥ ಅಪ್ಡೇಟೆಡ್ ಕೋರ್ಸಸ್ಗಳು ನಿಮಗೆ ಇದರಲ್ಲಿ ಸಿಗುತ್ತೆ. ಇದರ ಟೋಟಲ್ ಪ್ರೈಸ್ ಏನಿದೆ ಅಂತ ಹೇಳಿದ್ರೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಇದು ನಿಮಗೆ ಆಫರ್ ವೇರಿಯಂಟೆಡ್ ಆಗಿ, ಅಂದರೆ ಆಫರಲ್ಲಿ ನಿಮಗೆ ವೇರಿ ಆಗ್ತಾ ಇರುತ್ತೆ ಈ ಒಂದು ಪ್ರೈಸಸ್ಗಳು. ಸೊ ಅದನ್ನು ನೀವು ನೋಡ್ಕೊಂಡು ಏನು ಮಾಡಿ ಅಂತ ಹೇಳಿದ್ರೆ, ಆಫರ್ ಇದ್ದಾಗ ನೀವು ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ, ಅಥವಾ ಆಫರ್ ಇದ್ದಾಗ ನೀವು ಈ ಒಂದು ಕೋರ್ಸನ್ನು ಜಾಯ್ನ್ ಆಗಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ನೀವು ಖುದ್ದಾಗಿ ನೀವೇ ಈ ಒಂದು ಪರ್ಚೇಸ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅಂತ ಹೇಳ್ಬಿಟ್ಟು, ನಿಮಗೆ ಫಸ್ಟ್ ನೀವು ಟೈಮ್ ಯೂಸ್ ಮಾಡ್ತಾ ಇರೋದ್ರಿಂದ ನಿಮಗೆ ನಿಮ್ಮ ಹೆಸರೇನು ಅಂತ ತೋರಿಸುತ್ತೆ. ನೇಮಲ್ಲಿ ನೀವು ನಿಮ್ಮ ಹೆಸರನ್ನು ಫಿಲ್ ಮಾಡಿ, ಇಮೇಲ್ I D ಒಳಗಡೆ ನಿಮ್ಮ ಇಮೇಲ್ I ಡಿಯನ್ನು ಫಿಲ್ ಮಾಡಿ. ನೆಕ್ಸ್ಟ್ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕಂಪಲ್ಸರಿಯಾಗಿ ಫಿಲ್ ಮಾಡಬೇಕು ಮತ್ತು ನಿಮ್ಮ ಸ್ಟೇಟನ್ನು ಕಂಪಲ್ಸರಿಯಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಆಲ್ರೆಡಿ ನೀವು ಇವನ್ನೆಲ್ಲ ಫಿಲ್ ಮಾಡಿದ್ದೀರಾ ಅಂದರೆ ಅವಶ್ಯಕತೆ ಇರೋದಿಲ್ಲ, ಇದು ಕೇಳೋದು ಇಲ್ಲ. ಇದನ್ನು ಡೈರೆಕ್ಟಾಗಿ ನಿಮ್ಮ ಪರ್ಚೇಸಿಗೆ ಹೋಗುತ್ತೆ. ಫಸ್ಟ್ ಟೈಮ್ ಆಗಿದ್ರಿ ಅಂತ ಹೇಳಿದ್ರೆ ನೀವು ಮೊಬೈಲ್ ನಂಬರನ್ನು ನೀವು ಇಲ್ಲಿ ಫಿಲ್ ಮಾಡಬೇಕು. ನಾನೀಗ ಈ ಒಂದು ಮೊಬೈಲ್ ನಂಬರನ್ನು ಫಿಲ್ ಮಾಡ್ತಿದ್ದೀನಿ, triple eight double zero one five triple zero. ಹಾಗೆಯೇ ನನ್ನ ಸ್ಟೇಟ್ ಯಾವುದು ಅಂತ ಕೇಳ್ತಾ ಇದೆ, ಸೊ ಅದು ಕರ್ನಾಟಕ. ಸೊ ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ನೋಡಿ, ಬೈ now ಅಂತ ತೋರಿಸುತ್ತೆ. ಸೊ ಈ ಬೈ ನೌನ ಮೇಲೆ ಕ್ಲಿಕ್ ಮಾಡ್ತೀರಾ. ಇದಾದ ನಂತರ ನಿಮಗೆ ಪೇಮೆಂಟ್ ಗೇಟ್ವೇಯ ಒಂದು ಆಪ್ಷನ್ ತೋರಿಸುತ್ತೆ, ಅಲ್ಲಿಗೆ ನೀವು ಎಂಟರ್ ಆಗ್ತೀರಾ. ಸೊ ಇದರಲ್ಲಿ ನಿಮಗೆ ಪೇಮೆಂಟ್ ಗೇಟ್ವೇ ಒಳಗಡೆಗೆ ನಿಮಗಿಲ್ಲಿ ಯಾರಿಗಾದರೂ ಬೇರೆ ನಿಮ್ಮ ಫ್ರೆಂಡ್ ಯಾರಾದ್ರು ಪೇ ಮಾಡ್ತಾರೆ ಅಂತ ಹೇಳಿದ್ರೆ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಅವರ ನಂಬರನ್ನ ಇಲ್ಲಿ ಆ್ಯಡ್ ಮಾಡಿ, ಜೊತೆಗೆ ನಿಮ್ಮ ಇಮೇಲ್ I ಡಿಯನ್ನು ಎಂಟರ್ ಮಾಡ್ತೀರಾ. ಪ್ರೊಸೀಡ್ ಟು ಪೇಮೆಂಟ್ ಅಂತ ಕೊಟ್ಟರೆ ಇಲ್ಲಿಗಾಗತ್ತೆ. ಇಲ್ಲ ನಾನು ನನ್ನ ಮೊಬೈಲಿಂದನೇ ಡೈರೆಕ್ಟಾಗಿ ಪೇ ಮಾಡ್ತೀನಿ ಅಂತ ಹೇಳಿದ್ರೆ ನೀವಿಲ್ಲೇನು ಮಾಡ್ತೀರಾ ಅಂತ ಹೇಳಿದ್ರೆ ನಿಮಗೆ ಇದರಲ್ಲಿ ಯು ಪಿ ಐ ಪೇಮೆಂಟ್ ಮುಖಾಂತರವಾಗಿ ಮಾಡ್ಬೋದು, ಅಥವಾ ಫೋನ್ಪೇ ಮಾಡ್ತೀರಾ ಅಂದರೆ ಅದನ್ನು ಯೂಸ್ ಮಾಡ್ಬೋದು, ಗೂಗಲ್ ಪೇ ಯೂಸ್ ಮಾಡ್ಬೋದು, ಪೇ ಟಿ ಎಮ್ಮನ್ನು ಯೂಸ್ ಮಾಡ್ಬೋದು, ಅಥವಾ ನಿಮ್ಮ ಒಂದು ಈ ಒಂದು ಸ್ಪೆಸಿಫಿಕ್ ಆಗಿ ಯಾರೋ ಎಕ್ಸ್ ಪರ್ಸನ್ ನಿಮ್ಮ ಫ್ರೆಂಡು ನಿಮಗೆ ಅಮೌಂಟನ್ನು ಹಾಕ್ತಾರೆ, ಅವ್ರು ಪೇ ಮಾಡ್ತಾರೆ ಅವ್ರ ಅಕೌಂಟಿಂದ ಅಂತ ಹೇಳಿದ್ರೆ ನೀವಿಲ್ಲಿ ಏನು ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಒಂದು ಯು ಪಿ ಐಯನ್ನು ಎಂಟರ್ ಮಾಡಿ ಅಲ್ಲಿಂದನೂ ಕೂಡ ಪೇಮೆಂಟನ್ನು ಮಾಡಿಸ್ಕೊಂಡು ನೀವು ಈ ಕೋರ್ಸಿಗೆ ಜಾಯ್ನ್ ಆಗ್ಬೋದು. ಈ ರೀತಿಯಾಗಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಈ ಒಂದು ಕೋರ್ಸನ್ನು ಜಾಯ್ನ್ ಆಗ್ಬೋದಾಗಿರುತ್ತೆ. ಇದು ಒನ್ ಇಯರ್ನ ಕೋರ್ಸನ್ನು ಜಾಯ್ನ್ ಆಗಬೇಕಿದ್ರೆ ಈ ರೀತಿಯಾಗಿ ನೀವು ಜಾಯ್ನ್ ಆಗ್ತೀರಾ. ಸೊ ಇದಾದಮೇಲೆ ನೀವು ಡೈರೆಕ್ಟಾಗಿ ಸ್ಪೆಸಿಫಿಕ್ ಕೋರ್ಸನ್ನು ನೀವೇನಾದ್ರೂ ಕೂಡ ಪಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಫಾರ್ ಎಕ್ಸಾಂಪಲ್ ನೀವು ಸೋಷಿಯಲ್ ಸೈನ್ಸ್ ಕ್ಯಾಂಡಿಡೇಟ್ ಆಗಿದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ಸೋಷಿಯಲ್ ಸೈನ್ಸ್ ಕ್ಯಾಂಡಿಡೇಟ್ ಆಗಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ನೋಡಿ ಸಮಾಜ ವಿಜ್ಞಾನ ಅಂತ ಇರುತ್ತೆ. ಒಂದು ಸಾರಿ ಇಲ್ಲಿಂದ ನೀವು ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿದ್ರೆ ಮತ್ತೆ ಅದನ್ನು ಚೇಂಜ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಹಾಗೆ ರೀಫಂಡ್ನ ಆಪ್ಷನ್ ಕೂಡ ಇದರಲ್ಲಿ ನಿಮಗೆ ಇರೋದಿಲ್ಲ. ನೀವು ಒಂದ್ಸರಿ ಬೈ ಮಾಡಿದ್ರಿ ಅಂದರೆ ಅದೇ ಕೋರ್ಸನ್ನೇ ನೀವು ಯೂಸ್ ಮಾಡಬೇಕು, ಚೇಂಜ್ ಮಾಡೋದಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ. ಅದಕ್ಕೆ ಕೇರ್ಫುಲ್ಲಾಗಿ ಈ ಒಂದು ಪರ್ಚೇಸಿಂಗನ್ನು ಯೂಸ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಎಜುಕೇಟರ್ಸನ್ನು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದನೂ ಕೂಡ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಕೋರ್ಸನ್ನು ಬೈ ಮಾಡ್ಬೋದು, ಅವ್ರು ನಿಮಗೆ ಮಾಡಿಕೊಡ್ತಾರೆ, ಆಯಿತಾ. ಸೊ ಈಗ ನಾನು ನಿಮಗೆ ಇದರಲ್ಲಿ ನಿಮಗೆ ಫೀಸ್ ತೋರಿಸ್ತಾ ಇದೆ ಏನು ಅಂತ ಹೇಳಿದ್ರೆ three thousand nine hundred and ninety nine rupees ಅಂತ ಹೇಳ್ಬಿಟ್ಟು, ಅದ್ರ ಜೊತೆಗೆ ಇದರಲ್ಲಿ ಫಿಫ್ಟೀನ್ ಕೋರ್ಸಸ್ಗಳು ಅಂದರೆ ಬೇರೆ ಬೇರೆ ಕ್ಲಾಸಸ್ಗಳು ಇರ್ತಕ್ಕಂಥದ್ದನ್ನು ತೋರಿಸುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಾ, ಈಗ ನಿಮಗೆ ಕೋರ್ಸ್ನ ಡೀಟೇಲ್ಸ್ ಎಲ್ಲವನ್ನೂ ಕೂಡ ತೋರಿಸುತ್ತೆ ನೋಡಿ. ಎಲ್ಲದು ಹೆಸರೇನಿದೆ, ಯಾವ ಮೀಡಿಯಮಲ್ಲಿ ಸಿಗತ್ತೆ, ಆಮೇಲೆ ಈ ಒಂದು ಕೋರ್ಸ್ನ ಪೀರಿಯಡ್ ಏನು, ಒನ್ ಥರ್ಟಿ ಡೇಸ್ಗಳು ಸಿಗ್ತವೆ, ಆಮೇಲೆ ಟೈಮಿಂಗ್ಸ್ ಏನಿದೆ, ಈಚ್ ಆ್ಯಂಡ್ ಎವ್ರಿಥಿಂಗ್ ಏನು ಅಂತ ಹೇಳಿದ್ರೆ ಇದರಲ್ಲಿ ನಿಮಗೆ ತೋರಿಸ್ತಾ ಇರುತ್ತೆ. ಸೊ ಇದನ್ನೆಲ್ಲ ನೀವು ನೋಡ್ಕೊಂಡ್ಬಿಟ್ಟು ಕಂಪ್ಲೀಟಾಗಿ ಡೀಟೇಲ್ಸ್ಗಳನ್ನು ಯಾರ್ಯಾರು ಯಾವ್ಯಾವ ಕೋರ್ಸನ್ನು ಏನೇನು ಮಾಡ್ತಿದ್ದಾರೆ ಪ್ರತಿಯೊಂದು ಇಲ್ಲಿ ನೋಡಿ ವ್ಯೂ ಮೋರ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಏನೇನಿದೆ ಎಲ್ಲ ಡೀಟೇಲ್ಸ್ಗಳನ್ನು ಕೂಡ ಇದರಲ್ಲಿ ನಿಮಗೆ ತೋರಿಸ್ತಾ ಇರುತ್ತೆ. ಇದಾದ ಮೇಲೆ ನಿಮಗೆ ಓಕೆ ನಾನು ಇವಾಗ ಕೋರ್ಸನ್ನು ಬೈ ಮಾಡಬಹುದು ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಬೈ ಅಂತ ಹೇಳಿಬಿಟ್ಟು ಒಂದು ಆಪ್ಷನ್ ಇದೆ. ಆಮೇಲೆ ಇದರ ಜೊತೆಗೆ ಇಲ್ಲಿ ಎಷ್ಟು ಫೀಸ್ ಆಗುತ್ತೆ ಅಂತಲೂ ಕೂಡ ಆಪ್ಷನ್ ನಿಮಗೆ ತೋರಿಸ್ತಾ ಇರುತ್ತೆ. ಯಾವಾಗಲೂ ಕೂಡ ನೀವು ಬೈ ಮಾಡಬೇಕಿದ್ರೆ ಆಫರ್ ಇದ್ದಾಗ ನೀವು ಹೆಚ್ಚು ಕಡಿಮೆ ಬೈ ಮಾಡಿದರೆ ನಿಮಗೆ ಅಮೌಂಟ್ ಕಮ್ಮಿ ಒಳಗಡೆ ಕೋರ್ಸಸ್ಗಳು ಸಿಗ್ತವೆ. ಈಗ ನಾನು ಬೈ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ, ಅಂದರೆ ಬೈ ನೋ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಅದು ಡೈರೆಕ್ಟಾಗಿ ಪೇಮೆಂಟ್ ಗೇಟ್ ವೇಗೆ ಏನಾಗುತ್ತೆ ಅಂತ ಹೇಳಿದ್ರೆ ರೀಡೈರೆಕ್ಟ್ ಆಗುತ್ತೆ. ಈಗ ನಮಗೆ ಯಾವ ಯಾವ ಪೇಮೆಂಟ್ ಗೇಟ್ವೇ ಮುಖಾಂತರವಾಗಿ ನಾವು ಪೇಯನ್ನು ಮಾಡ್ಬೋದಾಗಿರುತ್ತೋ ಅದನ್ನೆಲ್ಲ ತೋರಿಸುತ್ತೆ ನೋಡಿ, ಅದನ್ನು ಯೂಸ್ ಮಾಡ್ಕೋಬೋದು. PhonePe, Google Pay, Paytm ಇವನ್ನೂ ಕೂಡ ಯೂಸ್ ಮಾಡ್ಬೋದು. ಸೊ ಈಗ ಜಸ್ಟ್ ನಾನು ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ಇಲ್ಲಿ ನೋಡಿ ಗೂಗಲ್ ಪೇ ಅಂತ ತೋರಿಸ್ತಾ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ, ಡೈರೆಕ್ಟಾಗಿ ನನ್ನ ಗೂಗಲ್ ಪೇಗೆ ಹೋಗ್ತಾ ಇದೆ. ಈಗ ನನಗಲ್ಲಿ ಪೇ ಮಾಡೋದಕ್ಕೆ ಇಲ್ಲಿ ಕೇಳುತ್ತೆ. ಜಸ್ಟು ಈ ಒಂದು ಆಪ್ಷನ್ ಏನಿದೆಯಲ್ವಾ ಇಲ್ಲಿ ನೋಡಿ ಪೇ ಅಂತ ಹೇಳ್ಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ ಒಂದೆರಡು ನಿಮಿಷ ವೇಟ್ ಮಾಡಿ ಅಥವಾ ಒಂದು ನಿಮಿಷ ವೇಟ್ ಮಾಡಿ, ಅದು ಆಟೋಮೆಟಿಕ್ಕಾಗಿ ಪೇಮೆಂಟ್ ಆಗಿ ನಿಮ್ಮ ಕೋರ್ಸ್ ಪೇಜಿಗೆ ಡೈರೆಕ್ಟಾಗಿ ಕರ್ಕೊಂಡು ಹೋಗುತ್ತೆ. ಸೊ ಈ ರೀತಿಯಾಗಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ನೇರವಾಗಿ ನಿಮ್ಮ ಕಡೆಯಿಂದನೇ ಆನ್ಲೈನ್ ಮುಖಾಂತರವಾಗಿ ನೀವೇ ಖುದ್ದು ಪೇ ಮಾಡಿ ಕೂಡ ಏನು ಮಾಡ್ಬೋದು ಅಂತ ಹೇಳಿದ್ರೆ ಈ ಒಂದು ಕ್ಲಾಸಸ್ಗಳನ್ನು ನೀವು ಪಡಿಬೋದಾಗಿರುತ್ತೆ. ಈ ಒಂದು ಪೇಮೆಂಟ್ ಆದ ತಕ್ಷಣವೇ ನಿಮ್ಗೇನು ತೋರಿಸುತ್ತೆ ಅಂತ ಹೇಳಿದ್ರೆ ಡೈರೆಕ್ಟಾಗಿ ನಿಮ್ಮ ಲೈಬ್ರರಿ ಒಳಗಡೆಗೆ ನಿಮ್ಮ ಈ ಒಂದು ಕೋರ್ಸ್ ಏನು ಮಾಡುತ್ತೆ ಅಂತ ಹೇಳಿದ್ರೆ ತೋರಿಸುತ್ತೆ. ನೋಡಿ, ಈ ರೀತಿಯಾಗಿ ಆ್ಯಕ್ಚುಲ್ ಆಗಿ ನಾನು ಪೇಮೆಂಟ್ ಮಾಡೋದ್ರಿಂದ ಹೊರಗಡೆ ಬಂದಿದ್ದೀನಿ, ಬಟ್ ನೀವು ಪೇಮೆಂಟ್ ಮಾಡಿದ ತಕ್ಷಣ ನಿಮ್ಗೆ ಎಲ್ಲಿ ಕರ್ಕೊಂಡು ಬರುತ್ತೆ ಅಂತ ಹೇಳಿದ್ರೆ ಈ ಲೈಬ್ರರಿಗೆ ಕರ್ಕೊಂಡು ಬರುತ್ತೆ. ಇಲ್ಲೆಲ್ಲ ಕೋರ್ಸಸ್ಗಳು ತೋರಿಸ್ತವೆ. ಈ ರೀತಿಯಾಗಿ ನೀವು ಆನ್ಲೈನ್ನಲ್ಲೇ ನೀವು ಡೈರೆಕ್ಟಾಗಿ ಕೋರ್ಸನ್ನು ಬೈ ಮಾಡ್ಬೋದು. ಇಲ್ಲ ನನಗೆ ಗೊತ್ತಾಗ್ತಿಲ್ಲ, ಕಷ್ಟ ಅನಿಸುತ್ತೆ ಅಂತ ಹೇಳಿದ್ರೆ ನೀವು ಏನು ಮಾಡಿ ಅಂತ ಹೇಳಿದ್ರೆ ನಮ್ಮ ಎಜುಕೇಟರ್ಸ್ಗಳು ಯಾರ್ಯಾರಿದ್ದಾರೆ ಅವರಿಗೆ ಪೇ ಮಾಡಿಬಿಟ್ಟು ಅವರೇ ನಿಮಗೆ ಕೋರ್ಸನ್ನು ಎನ್ರೋಲ್ ಮಾಡಿ ಕೊಡ್ತಾರೆ. ಆ ಮುಖಾಂತರವಾಗಿಯೂ ಕೂಡ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಜನರಲ್ ಆಗಿ ನೀವು ಕಾಂಟ್ಯಾಕ್ಟ್ ಮಾಡೋದಾದರೆ ನೀವು ನಿರ್ಮಲಾ ಮೇಡಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಮುಲ್ತಾನಿ ಸರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಸಂಜೀವ್ ಸರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಂಗಪ್ಪ ಸರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಆಮೇಲೆ ನಮ್ಮ ದೇವಕಿ ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರ ಜೊತೆಗೆ ದೀಪಾ ಮೇಡಮ್, ಇಷ್ಟು ಜನರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದ್ರ ಜೊತೆಗೆ ಸುಬಾನಲ್ಲ ಸರ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಓವರ್ ಆಲ್ ಆಗಿ ಇವರು ಯಾರಿಗೆ ಪೇ ಮಾಡೋದು ಬೇಕಾದ್ರೂ ಕೂಡ ನೀವೇನು ಮಾಡ್ಬೋದು, ಕೋರ್ಸನ್ನು ಪಡಿಬೋದಾಗಿರುತ್ತೆ. I hope ನಿಮಗೆ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಕೋರ್ಸನ್ನು ಬೈ ಮಾಡೋದು ಆಮೇಲೆ ನೋಡೋದು ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then have a good day. Bye guys.